Scientists dream about doing great things. Engineers do them, said James A. Michener, and Doctor T. Thimmaiah Institute of Technology upholds this tenet's truth with its heart and soul and accorded itself a name of reckon for the last three decades as one of the top technical institutes in the state of Karnataka, India. Established by a great philanthropist and educationalist.
My vision is to develop world-class institute out of the students who hail from socially, economically weaker sections of the society.
We need a vision, a commitment, and a very, very strong will. I think the gratification is uh, what better social and charity work can I do? And I will follow in his footsteps and continue to do that.
Atmosphere for an excellent academic experience and growth.
Doctor T. Thimmaiah Institute of Technology is imparting quality technical education and empowering the students and thereby transforming the students.
The Biofuel Research Information and Demonstration Center at Doctor T T I T has been bringing awareness about renewable sources of energy amongst the students and general public of the Kolar district.
Concepts. For civil and mechanical uh, students, we have a C A D center.
I have a dream to get placed in a good company, and this college helped me by providing placement training classes like T C S I T Employability.
And also we have been trained for Cisco Networking Academy.
With many scholarship programs running, the institute walks the extra mile.
I was from a poor background. So in that situation, my entire fees was waived by President Venkat Vardhan sir.
To be back here, a lot of changes, lot of positive changes, more hostels, campus improvement, and it's great.
Recent
ಯಾವುದೋ ಕಾರಣದಿಂದ ಬಿ ಎಂ ಟಿ ಸಿ ಬರ್ಕೊಟ್ರು, ಅಲ್ಲಿ ಹೋಗಿದ್ದಾರೆ. ಅವರು ಇವಾಗ ನನ್ನ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ನನ್ನ ಧನ್ಯವಾದಗಳು.
ಜಲಪಾತ.
ಆಮೇಲೆ ನಮ್ಮ ಜೊತೆಯಲ್ಲಿ ಕೆಲಸ ಮಾಡಿ, ಯಾಕೆಂದ್ರೆ ಹುಬ್ಳಿ ಬೆಳಿಗ್ಗೆ ಐದು ಗಂಟೆಗೆ ಹೋಗೋ ಗಾಡಿ ಪ್ರತಿದಿನ ಅವರು ಪಕ್ಕ ಸಮಯ ಪಾಲನೆ ಮಾಡ್ತಾಯಿದ್ರು.
ಬಂಧಿಸಲು ನೀ ಯಾರು? ನೀ ಮಾಡುವ ನಗೆ ಪಾಟಲು ಖಂಡಿಸಲು ನಾನ್ಯಾರು? ಸಂತೋಷಕ್ಕೂ ಸಂತಾಪಕ್ಕೂ ಇರಲಿ ಬಿಡು ಒಂದೇ ಬೇರು.
ಅದೇ ಥರ ಇಲ್ಲಿವರೆಗೂ ಕೆಲಸ ಮಾಡಿಕೊಂಡು ಬಂದಿರೋದು ಡ್ರೈವರ್ ಕೆಲಸ ತುಂಬ ಕಷ್ಟಕರ.
ಕಂಗಳಲ್ಲಿ ಬಂದ ಮಳೆಗೆ ಕೊಡೆ ಹಿಡಿವ ಆಸೆಯೇ ನಿನಗೆ, ಅತ್ತು ಬಿಡು ನನ್ನ ಜೊತೆಗೆ, ನಗಬೇಡ ಹೀಗೆ.
ಅಂಥವರು ಇವತ್ತು ನನ್ನ ಜೊತೆಯಲ್ಲಿ ನಿವೃತ್ತಿ ಆಗ್ತಾ ಇದ್ದಾರೆ. ನನಗೆ ತುಂಬ ಹೆಮ್ಮೆಯ ವಿಷಯ ಸುಲೈಮಾನ್ ಪಾಷಾ ಅವರು. ಹಾಗೆ ಇಷ್ಟೆಲ್ಲ ಕೆಲಸಗಳು ನನ್ನ ಬಗ್ಗೆ ನಮ್ಮ
ಮುಗುಳು ನಗೆಯೇ ಹೇಳು, ಮುಗುಳು ನಗೆಯೇ ಹೇಳು, ಯಾರಿರದ ವೇಳೆಯಲ್ಲಿ ನೀ ಏಕೆ ಜೊತೆಗಿರುವೆ?
ಮಂಜುನಾಥ್ ಸರ್ ನಮಗೆ ಮಾತಾಡಿದಾಗ ಸ್ವಲ್ಪ ಆವೇಶಗೂ ಇತ್ತು, ಒಂಥರ ಒಳಗಡೆ ಇದಾಗೂ ಇತ್ತು. ಯಾಕಂದ್ರೆ ಅಷ್ಟೆಲ್ಲ ನಾವು ಮಾಡಿದ್ದೀವ ಅಂತ ನನಗೂ ಒಂದು ಇವಾಗ ಗೊತ್ತಾಗ್ತಾ ಇದೆ, ನಿನ್ನೆನೂ ಆ ಕಾರ್ಯಕ್ರಮದಲ್ಲಿ ಗೊತ್ತಾಯ್ತು. ಇಷ್ಟೆಲ್ಲ ಮಾಡಕ್ಕೆ ನನಗೆ ಪ್ರೋತ್ಸಾಹ ಕೊಟ್ಟು ಮನೆಯಲ್ಲಿ ಅವರು ನನಗೆ ಯಾವುದು ಒತ್ತಡ ಇಲ್ಲದೆ ಯಾವಾಗಲೂ ರಾತ್ರಿ ಹನ್ನೊಂದು ಗಂಟೆಯಲ್ಲೂ ಫೋನ್ ಬಂದರೆ ಘಟಕಕ್ಕೆ ಬಂದು ಬಸ್ಸಿಗೆ ಕಳಿಸ್ತಾ ಇದ್ದೆ. ಬೆಮ್ಮೆಲ್ಲು ಒಂದು ರೆಸ್ಪಾನ್ಸಿಬಲ್ ಇರೋದ್ರಿಂದ ನಾನು ರಾತ್ರಿ ಹನ್ನೊಂದು ಗಂಟೆಗೆ, ಇವತ್ತು ಹನ್ನೊಂದು ಗಂಟೆಗೆ ಮಲಗ್ತೀನಿ. ಅದರಿಂದ ಬೆಮ್ಮೆಲ್ಲು ಇದುವರೆಗೂ ನನ್ನ ಇದರಲ್ಲಿ ಯಾವುದು not operate ಅಂತ ಒಂದು ಬಿಲ್ಲನ್ನು ನಾನು ಮಾಡಿಸ್ಕೊಂಡಿಲ್ಲ. ಯಾಕಂದರೆ ಹದಿನಾಲ್ಕು ವರ್ಷ ಬೆಮ್ಮೆಲ್ ಮಾಡಿದ್ದೀನಿ. ನಾನು ಮೊದಲನೇ ಮೈಸೂರಿಗೆ ನಾನು ಅಪಾಯಿಂಟ್ಮೆಂಟ್ ಆಗಿದ್ದು ಮೈಸೂರಲ್ಲಿ ಏಯ್ಟಿ ನೈನು ಡಿಸೆಂಬರು ಹದಿನಾರನೇ ತಾರೀಕು. ಅಲ್ಲಿಂದ ಹತ್ತು ನಾಲ್ಕು ತೊಂಬತ್ತೈದವರೆಗೂ ಮೈಸೂರು ನಗರ ಘಟಕದಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಅಲ್ಲಿನೂ ನಾನು ಯಾವುದೇ ಒಂದು ಕಪ್ಪು ಚುಕ್ಕೆ ಆಗದೆ ಇಲ್ಲಿಗೆ ವರ್ಗಾವಣೆ ಆದೆ. ಇಲ್ಲಿ ಬಂದು ಒಂದು ಒಂದು ವರ್ಷ ಪಲಮನೇರ್ ಬೆಂಗಳೂರು ಮಾರ್ಗ ಮಾಡಿದೆ. ಆಮೇಲೆ ವಿಕೋಟ ಕೆ ಜಿ ಎಫ್ ಹನ್ನೆರಡು ವರ್ಷ ಮಾಡಿದೆ ಲೋಕಲ್ಲು. ಅದಾದ ಮೇಲೆ ಎರಡು ಸಾವಿರದ ಐದರಲ್ಲಿ ಬೆಮ್ಮೆಲ್ಗೆ ಮೊದಲನೇ ಗಾಡಿ ಇದೇ ರೂಟಲ್ಲಿ ಮುಳಬಾಗಲು ನೈಟ್ ಹಾಲ್ಟ್ಗೆ ಹೋದೆ. ಬೆಮ್ಮೆಲ್ ಕಾಂಟ್ರಾಕ್ಟ್ ಬಂದಾಗ ಆ ಗಾಡಿ ವಿಕೋಟೆ ರೂಟಲ್ಲಿ ಓಡಬೇಕಾದ್ರೆ ಇವತ್ತು ನಮ್ಮ ರೂಟು ಟ್ವೆಂಟಿ ಫೈವ್ ಅಂತ ಇವತ್ತು ಹೇಳಲ್ಲ, ಯಾವ ಮಕ್ಕಳು ಹೇಳಿದ್ರು ನಾವು ಸಮಯ ಪಾಲನೆ ಮಾಡ್ತಾ ಇದ್ವು, ಟೈಮ್ ಅಂದರೆ ಟೈಮ್ ಅಂತ.
ಅದಕ್ಕೆ ಗಾಡಿಗೆ ನಾವು ಕನ್ನಡ ಬಾವುಟ ಆಗಿರೋದ್ರಿಂದ ಇವತ್ತು ಹೆಸರು ಜೆಂಡಾ ಬಸ್ ಅಂತಾನೆ ಇದೆ. ಯಾವ ಮಕ್ಕಳು ಕೇಳಿದ್ರೆ ಇವತ್ತು ಆ ರೂಟಲ್ಲಿ ಇವಾಗ ಹೋಗಿ ಸ್ಕೂಲ್ ಶಾಲಾ ಮಕ್ಕಳು ಕೇಳಿ ಈ ಬಸ್ ಯಾವ ಟೈಮ್ ಬರುತ್ತೆ, ಜೆಂಡಾ ಬಸ್ ಬರುತ್ತೆ ಅಂತ ಹೇಳ್ತಾರೆ. ಯಾಕಂದ್ರೆ ನಮ್ಗೆ ಹೇಳಿರೋದು ನಾವು ಕೇಳಿಸ್ಕೊಳ್ತಾ ಇದ್ವಿ. ಆ ಥರ ಏನೋ ಮಾಡ್ಕೊಂಡು ಬಂದ್ವಿ. ಡಿಪಾರ್ಟ್ಮೆಂಟ್ಗೆ ನಾವು ಯಾವತ್ತೂ ಇದು ಮಾಡಿಲ್ಲ. ಡಿಪಾರ್ಟ್ಮೆಂಟ್ ಒಂಥರ ನಮಗೆ ಒಂಥರ ವಿಕೋಟೆ ರೂಟಲ್ಲಿ ಓಡಬೇಕಾದ್ರೆ ನಾನಾ ತೊಂದರೆಗಳು ಬಂದಿದೆ. ಏನು ಬಂದಿದೆ ಅಂದರೆ ಪ್ರೈವೇಟ್ ಗಾಡಿಗಳಿಗೂ ನಮಗೆ ಕಾಂಪಿಟೇಷನ್, ಟೆಂಪೋಗಳು ಓಡಿಸ್ತಾ ಇತ್ತು. ನಾವು ನಮ್ಮ ಟೈಮ್ಗೆ ಯಾವುದೇ ಗಾಡಿ ಹೋಗೋಕೆ ಬಿಡ್ತಾ ಇರಲಿಲ್ಲ. ಪ್ರೈವೇಟ್ ಗಾಡಿಗಳು ಅಡ್ಡ ಹಾಕಿದ್ದೀವಿ, ಗಲಾಟೆಗಳು ಮಾಡಿಕೊಂಡು ನಾನು ವದಗಳು ರಿಬ್ಬಿಗಳೆಲ್ಲ ಮುರ್ಕೊಂಡಿದ್ದೀನಿ. ಹೊಡೆದು ಬಿಟ್ಟರೆ ಆ ರೂಟೇ ಬಿಟ್ಬಿಡ್ತಾರೆ ಅಂತ ಕೂಡ ಮಾಡಿದ್ರು ಕೆಲವರು. ನಮ್ಮವ್ರು ಹೇಳ್ತಾರೆ ಇದ್ರ ಅವಾಗ, ಓ ಸಮಸ್ಯೆ ಇವ್ರಿಗೇನು ಕಿರೀಟ ಕೊಡುತ್ತಾ ಈ ಥರ ಮಾಡ್ತಾರೆ ಅಂತ ಕೂಡ ನಾವು ಅನ್ಸ್ಕೊಂಡಿದ್ದೀವಿ. ನಾವು ಆವಾಗಲೂ ಏನೂ ಇದು ಮಾಡ್ಕೊಂಡಿಲ್ಲ. ಯಾಕಂದ್ರೆ ನಮ್ಮ ಪಾರ್ಟ್ನರು ಹಂಗೆ ಇದ್ರು, ಪುರುಷೋತ್ತಮ್ ಅವ್ರು ಬಂದಿಲ್ಲ, ಅವರು ಹಂಗೆ ಇದ್ರು, ಇಬ್ಬರು ಹಂಗೆ ಇದ್ರು. ಸುಮಾರು ಖಾಸಗಿ ವಾಹನಗಳಿಗೆ ಇವತ್ತೂ ಅವರಿಗೆ ನಮ್ಮ ಮೇಲೆ ಒಂದು ಇದೇ ಇದೆ. ಯಾವತ್ತು ಇವತ್ತೂ ನಾವು ಕೊರೋನಾಯಿಂದ ಬಸ್ ಸ್ಟ್ಯಾಂಡಲ್ಲಿ ಡ್ಯೂಟಿ ಮಾಡಿದ್ವಿ ಭಾಸ್ಕರ್ ರೆಡ್ಡಿ, ನಾವು ಯಾವುದೇ ಇವತ್ತೂ ನಾವು ಬಿಟ್ಕೊಟ್ಟಿಲ್ಲ ಇದುವರೆಗೂ ಸಂಸ್ಥೆಗೆ. ಆಮೇಲೆ ನನಗೆ ಚಾಲಕರ ಬೋಧಕರಾಗಿ ಘಟಕದಲ್ಲಿ ಇದು ಮಾಡಿದ್ರು. ಕೆ ಎಂ ಪಿ ಎಲ್ ಎಲ್ಲೋ ಇದ್ದಿದ್ದನ್ನು ಐದು ಮೂವತ್ತಾರಕ್ಕೆ ತರಿಸಿ ಕೋಲಾರ ಡಿವಿಷನಲ್ಲಿ ನಾನು ಅತಿ ಕೆ ಎಂ ಪಿ ಎಲ್ ಕೊಟ್ಟಿದ್ದೀನಿ. ನನ್ನ ನಾಮಕಲ್ಗೆ ಅದರಲ್ಲಿ ನನಗೆ ಇವಾಗ ಯಾವುದು ಬೆಳ್ಳಿ ಪದಕ ಬಂದಿದೆ ಡೀಸೆಲ್ ಅವಾರ್ಡಲ್ಲಿ. ನಾನು ಚಾಲನೆ ಮಾಡಿರೋದ್ರಲ್ಲಿ ನನಗೆ ಮೈಸೂರಿಂದ ದುಡ್ಡು ಕೊಟ್ಟಿದ್ದಾರೆ. ಮಂತ್ ಬರೀ ತಿಂಗಳು ನನಗೆ ದುಡ್ಡು ಕೊಡ್ತಾ ಇದ್ರು. ಆ ಸರ್ಟಿಫಿಕೇಟ್ಸ್ ಇದ್ದಾವೆ. ಇಲ್ಲೂ ಸರ್ಟಿಫಿಕೇಟ್ ಎರಡು ಸಾವಿರದ ಏಳುವರೆಗೂ ನನಗೆ ಸರ್ಟಿಫಿಕೇಟ್ಸ್ ಬಂದಿದೆ. ನಾನು ಇವತ್ತು ಯಾಕೆ ಹೇಳ್ತಾ ಇದ್ದೇನೆ, ನನ್ನ ಡ್ಯೂಟಿ ಕೆಲವರೆಲ್ಲ ಲಾಸ್ಟಲ್ಲಿ ಅವ್ರು ಏನಾದರೂ ಹೇಳಿ ನನ್ನ ಮನಸ್ಸಿಗೆ ನಾನು ಆತ್ಮಸಾಕ್ಷಿಗೆ ಮನಸ್ಸಾಕ್ಷಿಗೆ ನಾನು ಸಂಸ್ಥೆಗೆ ಯಾವುದೇ ದ್ರೋಹ ಮಾಡದೆ ನಾನು ಕೆಲಸ ಮಾಡಿದ್ದೀನಿ. ತಿರುಗಿ ಬೆಮ್ಮೆಲ್ ಕೊಟ್ಟರು. ಬೆಮ್ಮೆಲ್ಲು ಇದುವರೆಗೂ ನಾವು ಯಾವುದೋ ಕಪ್ಪು ಚುಕ್ಕೆ ಇಲ್ಲ. ಅದರಿಂದ ನಾನು ಸಂಸ್ಥೆಗೆ ಇಲ್ಲ ಯಾರಿಗಾದರೂ ಬೇಜಾರಾಗಿದ್ದರೆ ನನ್ನಿಂದನೇ ದಯವಿಟ್ಟು ನನ್ನ ಸ್ವಂತ ಕೆಲಸ ಯಾವತ್ತೂ ಮಾಡಿಲ್ಲ. ನನ್ನ ಸ್ವಂತ ಕೆಲಸ ಇಟ್ಕೊಂಡು ಎಲ್ಲೂ ನಮ್ಮ ಸ್ವಂತ ಮನೆ ಕೆಲಸ ಮಾಡಿಲ್ಲ. ಅದೆಲ್ಲ ಪ್ರೋತ್ಸಾಹ ನಮ್ಮ ಮಿಸ್ಸಸ್ಗೂ ಆಗುತ್ತೆ. ಯಾಕಂದ್ರೆ ಅವರು ಒಂದು ಎಜುಕೇಷನ್ ಬಿಟ್ಟ ಮೇಲೆ ಇರೋದ್ರಿಂದ ಅವ್ರಿಗೆ ಮನೆಯಲ್ಲಿ ನಾವು ಯಾರು ಕೆಲಸ ಅವ್ರು ಇಟ್ಕೊಂಡಿಲ್ಲ. ಬೆಳಗ್ಗೆ ಎಲ್ಲ ಎದ್ದು ನಮ್ಗೆ ಊಟ ಮಾಡಿ ಹಾಕಿ ಅವರು ಸ್ಕೂಲ್ಗೆ ಹೋಗ್ತಾರೆ. ಅವ್ರಿಗೆ ಮನೆ ಹೊರೆ ಎಲ್ಲ ಇದೆ. ನಾವು ಮನೆ ಕೆಲಸ ಯಾವುದು ನೋಡಲ್ಲ. ಯಾವಾಗಲೂ ಡ್ಯೂಟಿ ಡ್ಯೂಟಿ. ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಬೆಳಗ್ಗೆ ಐದು ಗಂಟೆಯಲ್ಲಿ ಫೋನ್ ಬಂದರೆ ಯಾವಾಗಲೂ ನಿಮ್ಮ ಇದೇ ರಾಮಾಯಣ, ಡಿಪೋಗೆ ಹೋಗ್ಬಿಡಿ ನೀವು ಅಂತ ಕೂಡ ಎಷ್ಟೋ ಸಲ ಹೇಳಿದ್ದಾರೆ ಅವರು. ಆ ಥರ ಮಾಡ್ಕೊಂಡು ಬಂದಿದ್ದೀವಿ. ಕೆ ಎಸ್ ಆರ್ ಟಿಗೂ ನಮಗೆ ಋಣ ಮುಗೀತು. ಆದ್ರೂ ಮುಗೀತು ಅಂತ ನಾವೇನು ನಿಮಗೆ ಯಾವುದೇ ಯಾರೇ ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡಲಿ, ನೌಕರರು ನನ್ನ ಮೇಲೆ ಏನಾದರೂ ಮಾತಾಡ್ಕೊಂಡಿರ್ಲಿ, ಆದ್ರೆ ನಾನು ಯಾವತ್ತೂ ನೇರವಾಗಿ ಹೇಳಿರ್ತೀನಿ ಹೊರತು ಅವರಿಗೆ ಹಿಂದ್ಗಡೆ ಕೆಲಸ ಯಾವುದನ್ನು ನಾನು ಕೆಟ್ಟ ಕೆಲಸ ಅಂತೂ ಯಾರಿಗೂ ಮಾಡಿಲ್ಲ. ಕೊರೋನಾದಲ್ಲಿ ಕೂಡ ನಾವು ಭಾಸ್ಕರ್ ರೆಡ್ಡಿ, ನಾವು ರಾಮಚಂದ್ರ, ಇನ್ನ ನಮ್ಮ ಚಂದ್ರಶೇಖರ್ ರೆಡ್ಡಿ ಎಲ್ಲ ಒಂದು ಐದಾರು ಜನ ಯಾವುದು ನಾವು ಪ್ರಾಣ ಭಯ ಇಲ್ಲದೆ ನಾವು ಕೆಲಸ ಮಾಡಿದ್ದೀವಿ. ನಿಮ್ಮನ್ನು ನಾವು ಒತ್ತಡ ಕೊಟ್ಟಿದ್ದೀವಿ ಹೋಗಿ ಟ್ರಾಫಿಕ್ ಇದೆ ಅಂತ. ಹೈಯೆಸ್ಟ್ ಕೊರೋನಾದಲ್ಲಿ ನಮಗೆ ಕರ್ನಾಟಕದಲ್ಲಿ ನಮ್ಮದೇ ಹೈಯೆಸ್ಟ್ ರೆವೆನ್ಯೂ ಬಂದಿರೋದು, ಆಯ್ತಾ? ಅದೇ ಎಲ್ಲ ನಾವು ಎಲ್ಲರೂ ಶ್ರಮ ಪಟ್ಟಿರೋದ್ರಿಂದ ಆಯ್ತು. ನಾವು ಸುಮ್ಮನೆ ಇದ್ಬಿಟ್ಟಿದ್ರೆ ರೆವೆನ್ಯೂ ಬರ್ತಾ ಇಲ್ಲ ಆ ಟೈಮಲ್ಲಿ. ಒಂದೇ ಒಳ್ಳೆ ಹೆಸರು ಬಂತು ಕೆ ಜಿ ಎಫ್ ಡಿಪೋಗೆ. ಮುಂದಿನ ದಿನಗಳನ್ನು ನಾನು ಅದೇ ಹೇಳ್ತಾ ಇದ್ದೀನಿ, ದಯವಿಟ್ಟು ಸಂಸ್ಥೆ ಇವತ್ತು ನಾನು ಕೆ ಎಸ್ ಆರ್ ಟಿ ಸಿಗೆ ಬಂದಿರೋದ್ರಿಂದ ನನ್ನನ್ನು ಈ ಮಟ್ಟಕ್ಕೆ ಬಂದಿದೆ ಎಲ್ಲ. ಅದರಿಂದ ದಯವಿಟ್ಟು ಯಾರು ಏನಾದರೂ ಮನಸ್ಸುಗಳಲ್ಲಿದ್ರೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ಯಾಕೆಂದ್ರೆ ನಾನು ಏನಾದರೂ ಅಂದಿರ್ಬೋದು, ಮಾತಾಡಿರ್ಬೋದು.
ಪ್ರಸನ್ನ ಅವರು ಸ್ವಲ್ಪ ಹೆಚ್ಚಿನ ಸ್ಥಾನದಲ್ಲಿ ನಿಲ್ತಾರೆ. ಯಾಕೆಂತಂದ್ರೆ ಇಲ್ಲಿ ಅವರು ಯಾವುದೇ ಕೆಲಸ ಹೇಳಿದ್ರು ನಾವು ಇಲ್ಲ ಅಂತಿರ್ಲಿಲ್ಲ. ಅಲ್ದಿರ ಅವ್ರಿಗೆ ನಮ್ಗೆ ಗೊತ್ತಿರೋಂಗೆ ಬಹುಮುಖ ವ್ಯಕ್ತಿತ್ವ ಅನ್ಬೇಕು ನಾವು. ಈ ಕಡೆ ಪತ್ರಕರ್ತರ ಜೊತೆ ಸಂಬಂಧ ಇರ್ಬೋದು, ಗಡಿನಾಡು ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಅಲ್ಲಿ ಆಕ್ಟಿವ್ ಆಗಿ ಇನ್ವಾಲ್ವ್ ಆಗಿದ್ರು. ಮತ್ತೆ ಅವ್ರದ್ದು ರೆಡ್ಡಿ ಜನಸಂಘ ಅದರಲ್ಲಿ ಆಕ್ಟಿವ್ ಆಗಿದ್ರು. ಮತ್ತೆ ರಾಜಕೀಯ ವ್ಯಕ್ತಿಗಳ ಜೊತೆ ಇರ್ಬೋದು, ತಹಸೀಲ್ದಾರ್ ಇರ್ಬೋದು. ಹಾಗಾಗಿ ಬೆಮೆಲ್ದು ಯಾವುದೇ ಕಾರಣಕ್ಕೂ ತಡ ಇಲ್ದಂಗೆ ಅಲ್ಲಿನ ಮ್ಯಾನೇಜ್ಮೆಂಟ್ ಜೊತೆ, ಅಲ್ಲಿನ ಅಕೌಂಟ್ಸ್ ಅವ್ರ ಜೊತೆ ಕೋಆರ್ಡಿನೇಟ್ ಮಾಡಿ ಅತ್ಯುತ್ತಮ, ಆ, ಯಾವುದೇ ಕೊರತೆ ಇಲ್ದಂಗೆ, ಯಾವುದೇ ನ್ಯೂನ್ಯತೆಗಳಿಲ್ದಂಗೆ ಅದನ್ನ ನಿರ್ವಹಿಸ್ಕೊಂಡು ಬಂದಿರ್ತಾರೆ.
ಕೆ ಎಸ್ ಆರ್ ಟಿ ಕೊಟ್ಟಾಗ ಫಸ್ಟ್ ಫಸ್ಟ್ ನನಗೆ ಇವರೇ ಫಸ್ಟ್ ಫಸ್ಟ್ ಧೈರ್ಯ ಹೇಳಿದ್ದು, ಅಣ್ಣ మేము ఉండాం మీరు చేయండి ಅಂದ್ರು. ಫಸ್ಟ್ ಫಸ್ಟ್ ಮಾತು, మేము ఉండాము ఏమిటికన్నా మీరు చేయండి ಲೋಕಲ್ మీరు ಅಂದ್ರು. ನಾವು ನಾವು ಮಾಡಿದ್ವಿ. ಅದೇ ಟೈಮಲ್ಲಿ ಮೇಲ್ಬರ್ತು ಸೀಸನ್ ಸೀಸನ್ ಅಂತ ರೂಪಾ ಮೇಡಮು ಮತ್ತು ಮೋಹನ್ ಕೃಷ್ಣ ಅವ್ರು ಇಬ್ರು ಸೆಂಟ್ರಲ್ಲಿ ಲೋಕಲ್ ಅವರು ಬುಕ್ ಮಾಡ್ತಾ ಇದ್ರು. ನಲ್ವತ್ತು ಗಾಡಿ ಒಂದು ದಿವಸಕ್ಕೆ ಹೋಗ್ತಾ ಇತ್ತು. ರಾತ್ರಿ ಬಂದು ರಾತ್ರಿ ಹೋಗೋದು, ಅದೆಲ್ಲ ಇವರೇ ನೋಡ್ಕೊತಾ ಇದ್ರು. ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ, ನಾನು ಡಿಪೋ ಕೆಲಸ ಮಾಡಿದ್ರು ಹೊತ್ತನ್ನು ಇದೆಲ್ಲ ನೋಡ್ಕೊತಾ ಇದ್ದೆ ಇವರೇನೆ. ನಾನೇನು ಅವ್ರನ್ನ ಹತ್ಸಕ್ಕೆ ಏನೋ ಈ ಮಾತುಗಳು ನಾನು ಹೇಳ್ತಾ ಇಲ್ಲ. ರಾತ್ರಿ ಬಂದು ರಾತ್ರಿ ಹೋಗೋದು, ಡ್ರೈವರ್ ಬರೋದು, ಗಾಡಿ ಹೋಗೋದು, ಬರೀ ನಾನು ಮೇಂಟೈನ್ ಮಾಡ್ತಾ ಇದ್ದೆ ಅಷ್ಟೇ. ಏಡ ಬಸ್ ಆಗಿದೆ, ಡಿಪೋ ಆದ್ರೆ ಮೇಂಟೈನ್ ಮಾಡ್ತಾ ಇದ್ದೆ. ಆ ದುಡ್ಡು ಕಟ್ಸೋದು, ದುಡ್ಡನ್ನು ರೀಫಂಡ್ ಮಾಡಿಸೋದು, ಎರಡು ಪಾರ್ಟಿನ ತರ್ಸ್ ಕಟ್ಟೋದು ಎಲ್ಲ ಇವರೇ ಮಾಡ್ತಾ ಇದ್ರು. ಇವರಿಂದ ನನಗೆ ಆ ಟೈಮಲ್ಲಿ ಇಲ್ಲಾಂದ್ರೆ ಒಂದೂವರೆ ಕೋಟಿ ರೂಪಾಯಿ ಬರೀ ಸಿ ಸಿಂದ ಬಂತು, ನನ್ಗೆ ಒಳ್ಳೆ ಹೆಸರು ಬಂತು. ಆಮೇಲೆ ಈ ತಹಸೀಲ್ದಾರ್ ಮೀಟಿಂಗ್ ಕರೀತಾ ಇದ್ರು, ಎಮ್ ಎಲ್ ಎ ಅವರು ಮೀಟಿಂಗ್ ಕರೀತಾ ಇದ್ರು. ಯಾವ ಮೀಟಿಂಗ್ ಅಣ್ಣ నేను పోతాను ನಾನು ಉಂಡೋಣ ಆರಾಮ್ ಉಂಡೋಣ ಅಂತ ಇದ್ದ. ಅಂತ ಮನುಷ್ಯ ಅಂತ ಮನುಷ್ಯನ ನಾವು ಯಾವತ್ತೂ ಮರಿಬಾರ್ದು. ಅದಕ್ಕೋಸ್ಕರ ಇವತ್ತು ಎಲ್ಲಿದ್ರು ನಾನು ಓಡ್ ಬಂದಿದ್ದೀನಿ.
ಅವರೊಂದು ಇದರಿಂದಲೇ ನಾನು ಇಲ್ಲಿ ಬಂದು ಇದೇ ಡಿಪೋದಲ್ಲಿ ಕೆಲಸ ಮಾಡಿಕೊಂಡು ಸುಮಾರು ಎರಡು ವರ್ಷಗಳ ಕಾಲ ಈ ಡಿಪೋದಲ್ಲಿ ಕೆಲಸ ಮಾಡಿದ್ದೀನಿ ಸಂಚಾರಿ ನಿರೀಕ್ಷಕಿಯಾಗಿ. ಆಮೇಲೆ ಎಲ್ರಿಗೂ ಪ್ರೆಸ್ ಪ್ರೆಸ್ ಅವ್ರಿಗೆಲ್ಲ ಯಾರಿಗೂ ಗೊತ್ತಿರ್ಲಿಲ್ಲ, ಯಾಕಂದ್ರೆ ಎಲ್ಲಾ ಹಿಂಭಾಗದಲ್ಲಿ ನಾನಿದ್ದೀನಿ, ಮುಂಭಾಗದಲ್ಲಿ ಪ್ರಸನ್ನ ರೆಡ್ಡಿ ಸರ್ ಅವ್ರನ್ನೇ ಬಿಟ್ಬಿಟ್ಟಿದ್ದೆ. ಎಲ್ಲೇ ಹೋಗ್ಬೇಕಂದ್ರೂ ಯಾವುದೇ ಒಂದು ಸರ್ಕಾರಿ ಕಚೇರಿಗಳಲ್ಲಾಗ್ಲಿ ಕೋರ್ಟ್ ಅಲ್ಲಾಗ್ಲಿ ಮೀಟಿಂಗ್ ಇರುತ್ತೆ, ಪ್ರತಿ ತಿಂಗಳು ಹದಿನೈದು ದಿವಸಕ್ಕೆ ಒಂದ್ಸತಿ ಮೀಟಿಂಗ್ ಇರುತ್ತೆ, ಅಲ್ಲೆಲ್ಲ ಕರಿತಾ ಇರ್ತಾರೆ. ಇಲ್ಲಿನ ಕೆಲಸದ ಒತ್ತಡದಿಂದ ನಾನು ಹೋಗಕ್ಕೆ ಎಲ್ಲೂ ಆಗ್ತಾ ಇರ್ಲಿಲ್ಲ. ಅವರೆಲ್ಲ ಕಡೆ ಪ್ರಚಾರದಲ್ಲಿ ಇರೋದ್ರಿಂದ ಅವರನ್ನೇ ಎಲ್ಲಾ ಕಡೆ ಮುನ್ ಮುನ್ನುಗ್ಗೋ ತರ ಮಾಡಿ ಎಲ್ರಿಗೂ ಅವ್ರಿಗೆ ಎಲ್ಲಾ ಕಡೆ ಕೆಲಸಕ್ಕೆ ಕಲ್ಸ್ಕೊಡ್ತಾ ಇದ್ವಿ. ಈಗ ಒಂದೇ ಒಂದ್ ಮಾತು ನಾನು ಹೇಳ್ಬೇಕು ಅಂತಂದ್ರೆ, ಈಗ ಇವತ್ತಿನ ದಿನಕ್ಕೆ ನನ್ ಬಲಗೈಯೇ ಬಿದ್ದಂತ ಆಗಿದೆ. ಅದನ್ನ ಓಪನ್ ಆಗಿ ಹೇಳ್ತಾ ಇದ್ದೀನಿ, ಏನು ಮಾಡಕ್ ಆಗಲ್ಲ. ಯಾಕಂದ್ರೆ ನಿವೃತ್ತಿ ಅನ್ನೋದು ಎಲ್ರಿಗೂ ಬರೋ ಅಂಥದ್ದೇ. ಇವನ್ ನನಗೂ ಬರುತ್ತೆ, ಇವತ್ತಿನ ದಿನ ಅವ್ರಿಗೆ ಬಂದಿದೆ. ಬಟ್ ಇಷ್ಟು ದಿನ ಅವ್ರು ಹೆಂಗ್ ಸಪೋರ್ಟ್ ಕೊಟ್ರ ನನಗೆ, ಅದೇ ತರ ಮುಂದೆನೂ ಕೊಡ್ತಾರ ಅನ್ನೋ ನಂಬಿಕೆ ನನಗಿದೆ. ಬಟ್ ಅವ್ರು ನಾನು ಕೊಡಲ್ಲ ಅಂದ್ರೂ ಅವ್ರು ನಾನು ಬಿಡಲ್ಲ, ನಾನು ಇರೋ ತನಕ ಬಿಡಲ್ಲ. ಅಂದ್ರೆ ಕೆ ಎಸ್ ಆರ್ ಟಿ ಸಂಬಂಧಪಟ್ಟಂಗೆ ಏನೇ ಕೆಲಸ ಇರ್ಲಿನೋ ಔಟ್ಸೈಡ್ ಆಫೀಸರ್ಸ್ ಅಲ್ಲಿ ಅವರೇ ನಿಭಾಯಿಸ್ಕೊಂಡು ಬರ್ತಾ ಇದ್ರು. ಅದು ಟೈಮ್ ಇಲ್ಲ. ಈವನ್ ರಾತ್ರಿ ಹನ್ನೊಂದು ಗಂಟೆಗೆ ಬೆಮ್ಮಲ್ದು ಟ್ರಿಪ್ಸ್ ಇರ್ತವೆ. ಯಾವುದೋ ಒಂದು ಗಾಡಿ ಬಿ ಡಿ ಆಯ್ತು ಅಂತಂದ್ರೆ ರಾತ್ರಿ ಹನ್ನೆರಡು ಗಂಟೆವರೆಗೂ ಅವ್ರು ಎದ್ದಿರ್ಲೇಬೇಕು. ಹನ್ನೆರಡು ಗಂಟೆಗೆ ಆ ಟ್ರಿಪ್ಸ್ ನ ಅವ್ರು ಅರೇಂಜ್ ಮಾಡೇ ಮಾಡಬೇಕು. ಮತ್ತೆ ಈವನ್ ಬೆಳಗ್ಗೆ ಐದು ಗಂಟೆಗೆ ಗಾಡಿ ಔಟ್ ಆಗುತ್ತೆ. ಈವನ್ ಫೈವ್ ಟು ಟ್ವೆಲ್ ವರ್ಗೂ ಅವ್ರ ಕೆಲಸ ನಿಭಾಯಿಸ್ತಾ ಇದ್ರು.